ನಮಸ್ಕಾರ, ನಾವು ಸುಧಾಕರ್ ರೆಡ್ಡಿ ಅಂತ ಬೆಂಗಳೂರಿಂದ ಕುಂಭಮೇಳಕ್ಕೆ ಬಂದಿದ್ದೀವಿ. ನಮ್ಮ
Hindustan
Gold Sharif ಅವರು, ನಮ್ಮ Maula Sharif Bhai ಅವರು ನಮಗೆ ಎಲ್ಲರಿಗೂ ಅರೇಂಜ್ಮೆಂಟ್ ಮಾಡಿದ್ದಾರೆ.
Hindustan gold company Maula Sharif Bhai.
ನಮ್ಮ ಇಲ್ಲಿ ಬಂದ್ವಿ. ನಮ್ಮ ಅವಧೂತ್ ಬಾಬಾಜಿ ಆಶ್ರಮ್ ಅವರು ಇಲ್ಲಿ ನಮ್ಮ ಕುಂಭಮೇಳದಲ್ಲಿ ನಮ್ಗೆ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಎಲ್ಲರಿಗೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಊಟ, ಅತಿಥಿ ಉಪಚಾರ ಎಲ್ಲ ಮಾಡಿದ್ದಾರೆ. ಮತ್ತು ಇಲ್ಲಿ ಕುಂಭಮೇಳಗೆ ಎಲ್ಲರೂ ಬಂದು ನಮ್ಮ ಸಂಗಮದಲ್ಲಿ ಸ್ನಾನ ಮಾಡಿ ಹೋಗ್ಬೇಕಂತ ನಾನು ವಿನಂತಿಸ್ತೀನಿ. ಎಲ್ಲರಿಗೂ ಗೊತ್ತಿರ್ತದೆ ಇದು. ಇದು 144 ವರ್ಷದ ಮುಂಚೆ ಒಂದು ಸತಿ ನಡೆದಿತ್ತು. ನಾವು 2019ರಲ್ಲಿ ಬಂದಿದ್ವಿ. ಆವಾಗ ನಮ್ಮ ಪ್ರತಿಮಾ ಅವರು ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ರು. ನಮಗೆ ಕುಂಭಮೇಳ ಅಂದ್ರೆ ಗೊತ್ತಿರಲಿಲ್ಲ, ಅವಾಗ ಕರ್ಕೊಂಡು ಬಂದರು. ಈಗ ಆಮೇಲೆ ಇಲ್ಲಿ ಬಂದ ಮೇಲೆ ನಮಗೆ ನಮ್ಮ ಪ್ರಣೀತ್ ಅವರು, ಹನುಮರೆಡ್ಡಿ ಅವರು, ಅವ್ರ ತಾಯಿ, ಆಮೇಲೆ ನಮ್ಮ ಲಕ್ಕಿ, ಸಿರಿ, ಸಾಯಿ, ಅನ್ಸಿಕಾ, ಪ್ರವೀಣ, ಮತ್ತು ವೆಂಕಟಸ್ವಾಮಿ ರೆಡ್ಡಿ ಅವರು, ಮತ್ತು ಸೋಮು, ಮತ್ತು ಪ್ರತಿಮಾ ಅವರು, ಎಲ್ಲರೂ ಇಲ್ಲಿ ಬಂದು ನಮ್ಮ ಅವನಾಥ್ ಬಾಬಾ ಆಶ್ರಮದಲ್ಲಿ ನಾವೆಲ್ಲ ತಂಗಿದ್ದೇವೆ.
ಸಿರಿ, ಸಾಯಿ,
ಅಲ್ಲಿ ವ್ಯವಸ್ಥೆಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಅಲ್ಲಿ ಅತಿಥಿ ಉಪಚಾರ ಎಲ್ಲರಿಗೂ ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಪ್ರಕಾಶ್ ಜಿ ಅಂತ ಅವರು, ಪ್ರಕಾಶ್ ಜಿ ಸ್ವಾಮೀಜಿ ಅವರು ಇಲ್ಲಿ ಇನ್ಚಾರ್ಜ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನೆಲ್ಲ.
ಸ್ವಾಮಿಗಳು ಚೆನ್ನಾಗಿ ನೋಡ್ಕೊಂಡ್ರು. ಅರುಣ್ ಗಿರಿಜಿ ಮಹಾರಾಜ್, ಎಲ್ಲ ಸ್ವಾಮಿಗಳು ಚೆನ್ನಾಗಿ ನೋಡ್ಕೊಂಡ್ರು.
ಅರುಣ್
ಎಲ್ಲ ಸ್ವಾಮಿಗಳು ಚೆನ್ನಾಗಿ ನೋಡ್ಕೊಂಡ್ರು.
ನೋಡ್ಕೊಂಡಿದ್ದಾರೆ.
ಇದು ಕಾರ್ಯಕ್ರಮ ಎಲ್ಲ ಮಾಡಿರೋ ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಶರೀಫ್ ಭಾಯ್ಕಿ ತುಂಬಾ thanks.
ಮೌಲಾ
ತಾವು ಎಲ್ಲರೂ ಬನ್ನಿ, ಯಾರನ್ನ ಬರ್ಬೋದು.
ಮತ್ತು ಒಬ್ಬ ನಮ್ಮ ಅವನಾಥ್ ಬಾಬಾ ಅವರು ಎನ್ವೈರ್ಮೆಂಟ್ ಬಾಬಾ ಅಂತಾರೆ ಅವ್ರಿಗೆ. ಎನ್ವೈರ್ಮೆಂಟ್ ಬಾಬಾ ಅವರು ಅವ್ರದ್ದು ನಿನ್ನೆ ಬರ್ತ್ಡೇ ಇತ್ತು, ಹುಟ್ಟುಹಬ್ಬ.
ಬರ್ತ್ಡೇ
ಆ ಹುಟ್ಟುಹಬ್ಬಕ್ಕೆ ಇಲ್ಲಿ ಹೋಮ ಎಲ್ಲ ಮಾಡಿ, ಆಮೇಲೆ ಗಿಡಗಳು ಎಲ್ಲರೂ ಗಿಡಗಳು ಕೊಟ್ಟರು, ನಮ್ಗೆ ಗಿಡಗಳು ಕೊಟ್ಟರು. ಆಮೇಲೆ ಮತ್ತು ಎಲ್ಲ ಬಂದವ್ರಿಗೆಲ್ಲರಿಗೂ 100 100 ರೂಪಾಯಿ ಕೊಟ್ಟರು ಅವರು, ಇದನ್ನ ಪೂಜೆ ಮಾಡಿ ಇಟ್ಕೊಳ್ಳಿ ಅಂತ. ಎನ್ವೈರನ್ಮೆಂಟ್ ಬಾಬಾ ಅವರಿಗೆ ಧನ್ಯವಾದಗಳು.
ಎಲ್ಲ ಸ್ಟೇಟಿಂದ ಎಲ್ಲರೂ ಬನ್ನಿ. ಏನನ್ನ ಇಲ್ಲಿ ಇರಾಕಿ ಏನ್ ಪ್ರಾಬ್ಲಮ್ ಇಲ್ಲ. ಇನ್ನ ಇನ್ನು ಎಲ್ಲರೂ ಬರಕ್ಕೆ ಹೇಳಿ ಸರ್. ಎಲ್ಲ ಬಂದು
ಇಲ್ಲಿ ಬಂದು ನಮ್ಮ ಅವನಾಥ್ ಬಾಬಾ ಅವರ ಆಶ್ರಮದಲ್ಲಿ ಬಂದು ನೀವು ಯಾರು ತಂಗ್ಬೋದು. ಬರೋರು ಬಂದು ನಾನು ಆತಿಥ್ಯ ಸ್ವೀಕರಿಸ್ಬೋದು.
ಆತಿಥ್ಯವನ್ನು Thank you, ನಮಸ್ತೆ.
ನಮಸ್ತೆ.
KA Kannada news, ನಮ್ಮ ಕನ್ನಡಿಗರ ಧ್ವನಿ.